ಓಂ ಶಾಂತಿ. ಅಜ್ಞಾನದ ಬಲಿಯೇ ಸತ್ಯ ದೀಪಾವಳಿ. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಭಾರತ ದೇಶ ಅನೇಕ ಹಬ್ಬಗಳ ತವರೂರು. ಭಾರತೀಯರಿಗಂತೂ ದೀಪಾವಳಿ ಎಂದರೆ ಅತಿದೊಡ್ಡ ಹಬ್ಬ. ನಾವು ದೀಪಾವಳಿಯನ್ನು ಡೆಲ್ಲಿಯಿಂದ ಹಿಡಿದು ಹಳ್ಳಿಯವರೆಗೂ ಬಡವರು, ಶ್ರೀಮಂತರು ಬಹಳ ವಿಜೃಂಭಣೆಯಿಂದ ದೀಪದ ಬೆಳಕಿನೊಂದಿಗೆ ಪಟಾಕಿಗಳನ್ನು ಸಿಡಿಸಿ ಆಚರಿಸುವ ಹಬ್ಬವೇ ದೀಪಾವಳಿ. ಈ ಹಬ್ಬವನ್ನು ದಿವಾಲಿ, ದೀಪಮಾಲ ಹೀಗೆ ಅನೇಕ ಶಬ್ದಗಳಲ್ಲಿ ಕರೆಯುವುದುಂಟು. ಹಾಗಾದರೆ ದೀಪಾವಳಿ ಎಂದರೆ ಏನು? ಈ ದೇಹವೆಂಬ ದೀಪದಲ್ಲಿ ಆತ್ಮಜ್ಯೋತಿಯನ್ನು ಜ್ಞಾನದಿಂದ ಬೆಳಗಿಸುತ್ತಾ ಅಜ್ಞಾನವನ್ನು ಅಳಿಸಿ ಹಾಕುವುದರ ರಹಸ್ಯವೇ ದೀಪಾವಳಿ. ದೀಪಮಾಲೆ ಎಂದರೆ ಮನೆಯ ಅಂಗಳದಲ್ಲಿ ಸಾಲು ಸಾಲಾಗಿ ಹಚ್ಚಿಡುವಂತಹ ದೀಪ ಅಲ್ಲ. ನಾವೊಂದು ಆತ್ಮಜ್ಯೋತಿ, ಅನೇಕ ಆತ್ಮಜ್ಯೋತಿ ದೀಪಗಳನ್ನು ಬೆಳಗಿಸುವುದರ ಮಾಲೆಯೇ ದೀಪಮಾಲೆ. ದೀಪಾವಳಿಯ ದಿನದಂದು ಐದು ಪ್ರಕಾರದೊಂದಿಗೆ ಆಚರಿಸುವುದು ಹಲವರ ಒಂದು ಸಂಪ್ರದಾಯ. ಮೊದಲನೆಯದಾಗಿ ಮನೆಯನ್ನು ಸುಣ್ಣ ಬಣ್ಣಗಳಿಂದ ಶೃಂಗಾರ ಮಾಡುತ್ತಾ ಧೂಳನ್ನು ದೂರ ಮಾಡುತ್ತಾರೆ. ಎರಡನೆಯದಾಗಿ ಸಾಲು ಸಾಲಾಗಿ ಎಣ್ಣೆ ದೀಪಗಳನ್ನು ಹಚ್ಚುತ್ತಾ ವಿದ್ಯುತ್ ದೀಪ ವಿದ್ಯುತ್ ದೀಪಗಳೊಂದಿಗೆ ನಕ್ಷತ್ರೋಪಾದಿಯಲ್ಲಿ ಮನೆ ಊರುಗಳನ್ನು ಜಗಜಗಿಸ್ ಜಗಜಗಿಸುವ ಹಾಗೆ ಅಲಂಕರಿಸುವುದು ಸಹಜ. ಲಕ್ಷ್ಮಿಯನ್ನು ಕೂಡ ಆಹ್ವಾನ ಮಾಡಲಾಗುತ್ತೆ. ಮೂರನೆಯದಾಗಿ ವ್ಯಾಪಾರಸ್ಥರು ತಮ್ಮ ಹಳೆಯ ಎಲ್ಲ ಖಾತೆಯನ್ನು ಚುಕ್ತಾ ಮಾಡಿ ಹೊಸ ಖಾತೆಯನ್ನು ತೆರೆಯುತ್ತಾರೆ. ನಾಲ್ಕನೆಯದಾಗಿ ದೀಪಗಳನ್ನು ದಾನ ಮಾಡುವುದು ಸಹಜ. ಹಾಗೂ ಐದನೆಯದಾಗಿ ಕಾರ್ತೀಕ ಮಾಸದ ಅಮಾವಾಸ್ಯೆಯ ಮಹಾರಾತ್ರಿಯಂದು ಜಾಗರಣೆ ಮಾಡುತ್ತಾರೆ. ಮಂತ್ರ ಸಿದ್ಧಿಗಳನ್ನು ಮಾಡಿಕೊಳ್ಳಲು ವಿಶೇಷ ಪೂಜೆಗಳನ್ನು ಕೂಡ ಮಾಡುತ್ತಾರೆ. ವರ್ಷ ವರ್ಷ ಪ್ರತಿ ವರ್ಷ ಈ ರೀತಿ ಮಾಡ್ತಾ ಬಂದರೂ ಸಹ ನಮ್ಮ ಭಾರತೀಯರ ಹೃದಯದಲ್ಲಿ ಪ್ರಕಾಶ ಅಥವಾ ಜ್ಞಾನದ ಬೆಳಕು ಮೂಡಿ ಬರಲಿಲ್ಲ ಯಾಕೆ? ಮಹಾಲಕ್ಷ್ಮಿಯ ಆಗಮನ ಇನ್ನೂ ಆಗಲಿಲ್ಲ ಯಾಕೆ? ಸುವರ್ಣಯುಗದ ದೇವತೆಗಳ ರಾಜ್ಯ ಇನ್ನೂ ಬರಲಿಲ್ಲ ಕಾರಣ ಏಕೆ? ಇಷ್ಟೆಲ್ಲ ಮಾಡಿದರೂ ಸಹ ಭಾರತದಲ್ಲಿ ಯಥಾಪ್ರಕಾರ ನಿರಾಶೆ, ಅಸ್ತವ್ಯಸ್ತತೆ, ಭ್ರಷ್ಟಾಚಾರಗಳನ್ನು ನಾವಿನ್ನೂ ಕಾಣ್ತಾ ಇದ್ದೀವಿ ಯಾಕೆ? ಭಾರತೀಯರ ಪುರಾಣಗಳ ಅಭಿಪ್ರಾಯವಾಗಿದೆ, ದೇವತೆಗಳು ಹಾಗೂ ಅಸುರರು ಮಂದಾರ ಪರ್ವತವನ್ನು ಸಾಗರದಲ್ಲಿಟ್ಟರು. ವಾಸುಕಿ ಸರ್ಪವನ್ನು ಮಂದಾರ ಪರ್ವತಕ್ಕೆ ಸುತ್ತಿ ಸಾಗರ ಮಂಥನವನ್ನು ಮಾಡಿದರು. ಈ ಮಂಥನದ ಫಲಸ್ವರೂಪವಾಗಿ ಶ್ರೀ ಲಕ್ಷ್ಮಿಯು ಜನ್ಮ ತಾಳಿದರು.
ಆ ದಿನವನ್ನೇ ಶ್ರೀ ಲಕ್ಷ್ಮಿಯ ಜನ್ಮ ದಿನವನ್ನಾಗಿ ಇಲ್ಲಿಯವರೆಗೂ ದೀಪಾವಳಿಯ ಹಬ್ಬದ ರೂಪವಾಗಿ ನಾವು ಆಚರಿಸುತ್ತಾ ಬಂದಿರುವುದು ಸಹಜ. ಇನ್ನು ಕೆಲವರ ಭಾರತೀಯ ಶಾಸ್ತ್ರಗಳಿನ ಇನ್ನೊಂದು ಅಭಿಪ್ರಾಯ ಈ ರೀತಿ ಇದೆ. ದೈತ್ಯರಾಜ ಎಂಬ ಬಲಿಚಕ್ರವರ್ತಿಯು ಇಡೀ ಭೂಮಂಡಲದ ಆಧಿಪತ್ಯ ಹೊಂದಿದ್ದಂತಹ ಲಕ್ಷ್ಮೀ ಸಹಿತವಾಗಿ ಸರ್ವ ದೇವಿ ದೇವತೆಗಳನ್ನು ಜೈಲಿನಲ್ಲಿ ಬಂಧಿಸಿಟ್ಟಿದ್ದ. ಆಗ ಭಗವಂತನು ವಾಮನ ರೂಪದಲ್ಲಿ ಬಂದು ಮೂರು ಹೆಜ್ಜೆ ಭೂಮಿಯನ್ನು ಕೇಳುತ್ತಾನೆ. ಆಗ ಬಲಿಚಕ್ರವರ್ತಿ, ಇಷ್ಟು ಚೋಟುದ್ದ ಇರೋ ನಿನಗೆ ಮೂರೆಜ್ಜೆ ಭೂಮಿ ಬೇಕಾ? ನನ್ನ ಬಳಿ ಬೇಕಾದಷ್ಟಿದೆ, ಕೇಳು, ಎಷ್ಟು ಕೇಳ್ತೀಯೋ ಕೇಳು ಎಂದಾಗ ವಾಮನ ರೂಪದಲ್ಲಿದ್ದಂತಹ ಭಗವಂತನು, ನನಗೆ ಮೂರು ಹೆಜ್ಜೆ ಮೇಲೆ ಒಂದು ಹೆಜ್ಜೆನೂ ಸಹ ಬೇಡ, ನನಗೆ ಮೂರು ಮೂರೇ ಮೂರು ಹೆಜ್ಜೆ ಸಾಕು, ಭೂಮಿಯನ್ನು ನೀಡು ಎಂದಾಗ ಹಾಸ್ಯ ಮಾಡಿ ನಕ್ಕು ಹಿಡೋ ನಿನ್ನ ಮೂರು ಹೆಜ್ಜೆ ಎಂದಾಗ ಆಕಾಶದೆತ್ತರಕ್ಕೆ ಬೆಳೆದು ನಿಂತು ಒಂದು ಹೆಜ್ಜೆಯನ್ನು ಆಕಾಶಕ್ಕೆ, ಇನ್ನೊಂದು ಹೆಜ್ಜೆಯನ್ನು ಪಾತಾಳಕ್ಕೆ ಹಾಗೂ ಮೂರನೇ ಹೆಜ್ಜೆಯನ್ನು ಎಲ್ಲಿಡಲಿ ಎಂದಾಗ ಬಲಿಚಕ್ರವರ್ತಿ ನನ್ನ ತಲೆಯ ಮೇಲೆ ಇಡು ಎಂದಾಗ ಭಗವಂತನು ಬಲಿಚಕ್ರವರ್ತಿಯನ್ನು ಕೊಂದು ದೇವತೆಗಳಿಗೆ ಸ್ವತಂತ್ರ ಕೊಟ್ಟನು ಎಂದು ಆ ದಿನದ ನೆನಪಾರ್ಥವೇ ದೀಪಾವಳಿ ಎಂದು ಆಚರಿಸುತ್ತಾ ಬಂದಿದ್ದೇವೆ. ಹಾಗಾದರೆ ಆ ಕತೆಗಳು ಅದೆಷ್ಟು ಸತ್ಯವೋ ಅಸತ್ಯವೋ, ಆದರೆ ಕತೆಗಳು ಕತೆಯಾಗಿಯೇ ಉಳಿದಿವೆ. ಮಾನವನ ಜೀವನದಲ್ಲಂತೂ ಪರಿವರ್ತನೆ ಕಂಡು ಇನ್ ಕಂಡು ಬರಲೇ ಇಲ್ಲ. ಹಾಗಾಗಿ ಸ್ವಯಂ ಭಗವಂತನು ಈ ಭೂಮಿಗೆ ಅವತರಣೆಯಾಗಿ ನರಕಾಸುರ ಎಂಬ ಅಸುರಿ ಶಕ್ತಿಯ ಅಸುರ ಗುಣಗಳನ್ನು ಸಂಹಾರ ಮಾಡಿಕೊಳ್ಳುವಂತಹ ಸತ್ಯ ಮಾರ್ಗವನ್ನು ನೀಡುತ್ತಿದ್ದಾರೆ. ನಾವು ದೀಪಾವಳಿಗೆ ಸಂಬಂಧಿಸಿದಂತೆ ಶ್ರೀ ಲಕ್ಷ್ಮೀನಾರಾಯಣ ಮತ್ತು ಭಗವಂತನಿಗೆ ಸಂಬಂಧಿಸಿದಂತೆ ಹೇಳಬೇಕಾದ್ರೆ ಒಂದು ರಾಜ್ಯ, ಒಂದು ಭಾಷೆ, ರಾಜ, ರಾಣಿ, ಪ್ರಜೆಗಳು ದೈವಿ ಗುಣ ಹೊಂದಿದಂತಹ ದೇವಮಾನವರಿರುತ್ತಾರೆ. ಸತ್ಯಯುಗ ತ್ರೇತಾಯುಗದಲ್ಲಿದ್ದ ದೇವಾತ್ಮಗಳೇ ಸ್ವರ್ಗದ ಸುಖವನ್ನು ಅನುಭವಿಸುತ್ತಾ ಪುಣ್ಯ ಹಾಗೂ ಶಕ್ತಿಯನ್ನು ಕ್ಷೀಣಿಸಿಕೊಳ್ಳ ಕ್ಷೀಣ ಮಾಡಿಕೊಳ್ಳುತ್ತಾ ಶ್ರೇಷ್ಠರಿಂದ ಕನಿಷ್ಠರಾಗುತ್ತಾರೆ. ದ್ವಾಪರಯುಗದಂದು ದೇಹದ ಅಭಿಮಾನ ಎಂಬ ಸೆರೆಮನೆಗೆ ಬಂಧಿತರಾಗಿ ಜೀವನದ ಜಗತ್ತಿನಲ್ಲಿ ದುಃಖ ಅಶಾಂತಿಯನ್ನು ಅನುಭವಿಸುತ್ತಾ ಬಂದರು. ಭಯಭೀತಿಗೊಳಿಸಿದ್ದ ಹದಿನಾರು ಸಾವಿರದ ನೂರ ಎಂಟು ರಾಜಕನ್ಯೆಯರನ್ನೂ ಕೂಡ ಬಂಧನದಲ್ಲಿ ಇರಿಸಲಾಗಿತ್ತು. ಭಗವಂತನು ನರಕಾಸುರನನ್ನು ವಧೆ ಮಾಡಿ ರಾಜಕನ್ಯೆಯರನ್ನು ಬಂಧನದಿಂದ ಮುಕ್ತಗೊಳಿಸಿದ ಎಂಬುದರ ಕುರಿತಾಗಿ ಪ್ರತಿ ವರ್ಷ ಬಲಿಪಾಡ್ಯಮಿ ಅಥವಾ ದೀಪಾವಳಿ ಹಬ್ಬವನ್ನು ಆಚರಿಸುತ್ತಾ ಬಂದಿದ್ದೇವೆ. ಇದನ್ನು ಕುರಿತು ಆಧ್ಯಾತ್ಮಿಕ ಅರ್ಥ ಹೇಳಬೇಕೆಂದರೆ, ಇಡೀ ಪ್ರಪಂಚವನ್ನು ಭಯಭೀತರನ್ನಾಗಿ ಮಾಡುವ ನರಕದ ಅಸುರ ಯಾವುದೇ ಒಬ್ಬ ವ್ಯಕ್ತಿಯಾಗಿರಲು ಸಾಧ್ಯವೇ ಇಲ್ಲ.
ಆದರೆ ನರಕಾಸುರ ಎಂಬ ಹೆಸರು ಅಸುರಿ ಶಕ್ತಿಯ ಪ್ರತೀಕವಾಗಿದೆ. ಇದರ ಅರ್ಥವನ್ನು ತಿಳಿದು ಮಾಡುವುದು ಅತಿ ಅವಶ್ಯಕ. ಸತ್ಯಯುಗ ಹಾಗೂ ತ್ರೇತಾಯುಗದ ದೇವಾತ್ಮಗಳೇ ತನ್ನ ಶ್ರೇಷ್ಠ ಸ್ಥಿತಿಯಿಂದ ಕೆಳಗಿಳಿದು ದೇಹದ ಅಭಿಮಾನವೆಂಬ ಸೆರೆಮನೆಯಲ್ಲಿ ಬಂದಿಗಳಾದರು. ಪಂಚವಿಕಾರಗಳಿಗೆ ಮಾಯೆ ಎನ್ನಲಾಗುತ್ತದೆ. ಮಾಯೆಯ ಹೆಸರೇ ವಾಸ್ತವಿಕವಾಗಿ ನರಕಾಸುರ ಅಥವಾ ರಾಜಬಲಿ ಆಗಿದೆ. ನರಕಾಸುರ ಎಂಬ ಮಾಯೆ ಯಾವಾಗ ದೇವತೆಗಳು ದೇವ ಪದವಿಯ ರಾಜ್ಯಭಾಗ್ಯವನ್ನು ಭೋಗಿಸುತ್ತಾ ಬಂದವರು ನಂತರ ಕಲಿಯುಗೇ ದುಃಖಮಯ ಸೃಷ್ಟಿರೂಪಿ ಜೈಲಿನಲ್ಲಿ ಬಂಧಿತರಾದರು. ಆಗ ಪರಮಪಿತ ಪರಮಾತ್ಮ ಶಿವನು ವಾಮನ ರೂಪದಲ್ಲಿ, ಅಂದರೆ ಜ್ಯೋತಿರ್ಬಿಂದು ಸ್ವರೂಪ ತಂದೆ, ಕಲಿಯುಗದ ಸೃಷ್ಟಿಯ ಅಂತ್ಯದಲ್ಲಿ ಅವತರಿತನಾಗಿ ವಿಕಾರಗಳ ಸೆರೆಮನೆಯಲ್ಲಿ ಬಂಧಿಸಲ್ಪಟ್ಟಂತಹ ಮನುಷ್ಯಾತ್ಮರನ್ನು, ಅಂದರೆ ಭೂತಪೂರ್ವ ದೇವೀ ದೇವತೆಗಳನ್ನು ಮತ್ತೆ ಈಶ್ವರಿಯ ಜ್ಞಾನ ಹಾಗೂ ರಾಜಯೋಗದ ಮೂಲಕ ಮುಕ್ತಗೊಳಿಸುತ್ತಾರೆ. ಮಾಯಾರೂಪಿ ಬಲಿಯನ್ನು ಪೃಥ್ವಿಯ ಕೆಳಗೆ ನರಕಾಸುರನನ್ನು ವಧಿಸಿದನು ಎಂಬ ಅರ್ಥವೂ ಕೂಡ ಇದೆ. ವಾಮನು ಮೂರು ಹೆಜ್ಜೆ ಭೂಮಿ ಬೇಡಿದನು ಎನ್ನುವುದರ ಮೂಲವಾಗಿದೆ ಆತ್ಮಜ್ಞಾನವನ್ನು ಅರಿತವನೇ ವಾಮನ. ಅವನ ಅಜ್ಞಾನವನ್ನು ಅಧ ಅತಃಪತನಗೊಳಿಸುವುದು ಎಂಬುದೇ ಇದರ ಗುಹ್ಯ ರಹಸ್ಯವಾಗಿದೆ. ಅದಕ್ಕೆ ಹೇಳಲಾಗುತ್ತದೆ, ನಹಿ ಜ್ಞಾನೇನ ಸದೃಶಂ ಪವಿತ್ರ ಮಹಾವಿದ್ಯತೆ ಎಂಬಂತೆ ಜ್ಞಾನವಿನಃ ಪಶು ಅಂದರೆ ಮೂರು ಕಾಲ, ಸೃಷ್ಟಿಯ ತ್ರಿಲೋಕ, ತ್ರಿಕಾಲದ ಜ್ಞಾನದ ಬೆಳಕನ್ನು ಎಲ್ಲರ ಮನದಲ್ಲಿ ಬೆಳಗಿಸಿಕೊಂಡು ಆಚರಿಸುವುದೇ ಚೈತನ್ಯ ದೀಪಾವಳಿ. ನಾನು ಯಾರು, ನಾನು ಎಲ್ಲಿಂದ ಬಂದಿದ್ದೇನೆ, ಎಲ್ಲಿಗೆ ಹೋಗಬೇಕು, ಪರಮಾತ್ಮ ಯಾರು, ಪರಮಾತ್ಮ ಎಲ್ಲಿದ್ದಾರೆ ಎಂಬ ಅರಿವಿಲ್ಲದೆ ಆಚರಿಸುವುದು ಕೇವಲ ದಿವಾಳಿ ಹಬ್ಬ ಹಾ ದಿವಾಳಿ ಹಬ್ಬ ಹಾಗಾಗದೆ ಇಂದು ಪ್ರತಿ ಮನೆ ಮನೆಯಲ್ಲಿಯೂ ಪ್ರತಿಯೊಬ್ಬರ ಮನದಲ್ಲಿ ಜ್ಞಾನವೆಂಬ ದೀಪವು ಸಾಲು ಸಾಲಾಗಿ ಬೆಳಗಲೆಂಬ ಅರ್ಥವಾಗಿ ದೀಪಾವಳಿಯ ಹಬ್ಬದ ಮೂಲ ಉದ್ದೇಶವಾಗಿದೆ. ಜಗತ್ತಿನಲ್ಲಿ ದೇಹದ ಅಭಿಮಾನ, ಅಜ್ಞಾನ, ಅಂಧಕಾರ ಹಾಗೂ ಅಸುರಿ ಗುಣಗಳ ಹಾವಳಿಯನ್ನು ಧ್ವಂಸ ಮಾಡಿ ಸುಖ, ಶಾಂತಿ, ಸಮೃದ್ಧಿಯ ಕೀರ್ತಿಯ ಪತಾಕೆ ಎಲ್ಲರ ಮನೆಯ ಮನದಲ್ಲಿ ಬೆಳಗುವಂತಾಗಲಿ. ಜ್ಞಾನಜ್ಯೋತಿ ಪರಮಾತ್ಮನಿಂದ ಪಡೆದ ಜ್ಞಾನವನ್ನು ಆತ್ಮ ಒಬ್ಬರಿಂದ ಒಬ್ಬರಿಗೆ ಬೆಳಗಿಸುವುದು. ಒಂದು ಜ್ಞಾನಜ್ಯೋತಿ ಈ ಜ್ಞಾನಜ್ಯೋತಿಯನ್ನು ಬೆಳಗಿಸುತ್ತಾ ಅಂಧಕಾರದ ಕತ್ತಲೆಯನ್ನು ದೂರ ಮಾಡಿ ಬೆಳಕನ್ನು ಬೀರುವುದೇ ದೀಪಾವಳಿಯ ಸತ್ಯ ರಹಸ್ಯ ಹಾಗೂ ನಿತ್ಯ ಶುಭಾಶಯಗಳು. ಓಂ ಶಾಂತಿ.